ನಮಸ್ಕಾರ. ಇಪ್ಪತ್ತು ಸಾವಿರ ನಗದು ಬಹುಮಾನವನ್ನ ನೀವು ಕೂಡ ಗೆಲ್ಬೋದು. ಹೇಗೆ ಅಂತ ತಿಳ್ಕೊಳ್ಬೇಕಾ? ದಯವಿಟ್ಟು ಈ ರೀಲ್ನ ಸೇವ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ತುಮಕೂರು ದಸರಾ ಸಮಿತಿಯಿಂದ ಕಳೆದ ಮೂವತ್ತೈದು ವರ್ಷಗಳಿಂದ ದಸರಾ ಉತ್ಸವವನ್ನ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ಕೂಡ ಆಚರಿಸ್ತಾ ಇದ್ದಾರೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ಹತ್ತು ದಿನಗಳ ಕಾಲ ವಿವಿಧ ರೀತಿಯ ಸ್ಪರ್ಧೆಗಳು ನಡೀತದೆ. ಭಜನೆ, ರಂಗಗೀತೆ, ಜನಪದ ಗೀತೆ, ವೇಷಭೂಷಣ, ರಂಗವಲ್ಲಿ, ಅಡುಗೆ ಸ್ಪರ್ಧೆ ಮತ್ತು ನೃತ್ಯ, ಮನೆಯಲ್ಲಿ ಬೊಂಬೆ ಕೂಡಿಸುವುದು ಹಾಗೂ ವಿವಿಧ ರೀತಿಯ ಸ್ಪರ್ಧೆಗಳು ನಡೀತದೆ. ತಾವು ಕೂಡ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದು. ಪ್ರತ್ಯೇಕವಾದಂತಹ ನಗದು ಬಹುಮಾನವನ್ನ ಕೂಡ ಗೆಲ್ಬಹುದು. ಇದರ ಜೊತೆಗೆ ಮಲ್ಲಕಂಬ, ಯೋಗಾಸನ ಹಾಗೂ ಪ್ರಖ್ಯಾತ ಕಲಾವಿದರಿಂದ ಪ್ರತಿನಿತ್ಯವೂ ಕೂಡ ಮನೋರಂಜನಾ ಕಾರ್ಯಕ್ರಮ ಕೂಡ ಇರ್ತದೆ. ತಾವು ಬನ್ನಿ, ತಮ್ಮವರನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ದಯವಿಟ್ಟು ನಮಗೆ ಮಾಹಿತಿ ಅಂತ ಕಮೆಂಟ್ ಮಾಡಿ. ನಾವು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೇವೆ. ಧನ್ಯವಾದಗಳು.